ಹಲೋ, ಎಲ್ಲರಿಗೂ ನಮಸ್ಕಾರ. ಸಾಧ್ವಿ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಪನ್ನೀರ್ ಪಲಾವ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಒಂದು ಕಡಾಯಿಗೆ ಎಣ್ಣೆ ಹಾಕಿರಿ, ಸ್ವಲ್ಪ ತುಪ್ಪ ಹಾಕಿರಿ, ಆಮೇಲೆ ಜೀರಿಗೆ ಹಾಕಿರಿ, ಚೆನ್ನಾಗಿ ಫ್ರೈ ಮಾಡಿರಿ. ಉಳ್ಳಾಗಡ್ಡಿ ಹಾಕಿರಿ ನೆಕ್ಸ್ಟ್. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ನಿಮಗೆ ಖಾರ ಹೇಗೆ ಬೇಕು ಅದ್ರ ತಕ್ಕಂಗೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರಿ. ಚೆನ್ನಾಗಿ ಬ್ರೌನ್ ಕಲರ್ ಬರುವಂಗೆ ಸ್ವಲ್ಪ ರೋಸ್ಟ್ ಮಾಡಿರಿ. ಆಮೇಲೆ ಕ್ಯಾರೆಟ್, ಕ್ಯಾಪ್ಸಿಕಮ್, ಆಮೇಲೆ ಬಟಾಣಿ ಹಾಕಿ, ಸ್ವಲ್ಪ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿರಿ. ಅದು ಚೆನ್ನಾಗಿ ಫ್ರೈ ಆದ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿರಿ, ಹಲ್ದಿ ಹಾಕಿರಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಸ್ವಲ್ಪ ರೆಡ್ ಚಟ್ನಿ ಹಾಕಿರಿ. ಆಮೇಲೆ ಇನ್ನೂ ಸ್ವಲ್ಪ ಗರಂ ಮಸಾಲೆ ಹಾಕಿರಿ. ಆಮೇಲೆ ಪನ್ನೀರ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದು ಪನ್ನೀರ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ. ಅದು ಚೆನ್ನಾಗಿ ಅದು ಪನ್ನೀರ್ದೇನು ಸ್ವಲ್ಪ ಸ್ಮೆಲ್ ಇರ್ತೈತಿ, ಹಸಿ ವಾಸನೆ ಇರ್ತೈತಿ, ಅದು ಹೋಗ್ಬೇಕು. ಆಮೇಲೆ ನೀವು ಬಾಸ್ಮತಿ ರೈಸ್ ಹಾಕಿರಿ, ಜೀರಾ ರೈಸ್ ಹಾಕಿರಿ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಇರ್ತೈತಿ ಆ ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅದನ್ನು ಚಂದ ಮಿಕ್ಸ್ ಮಾಡಿದ್ರೆ ದಿಢೀರಾಗಿ ಆಗುವಂಥ ಪನ್ನೀರ್ ಪಲಾವ್ ರೆಡಿ ರೀ. ಸ್ವಲ್ಪ ಮ್ಯಾಲೆ ಘೀ ಹಾಕಿ, ಕೊತ್ತಂಬರಿ ಹಾಕಿ ಚಂದ ಮಿಕ್ಸ್ ಮಾಡಿರಿ. Ready to serve.